ಅಂತೆ, ಪಂಚಮಶಾಲಿ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್, ಆ? ಮಡಿವಾಳ ಕ್ರಿಶ್ಚಿಯನ್, ಸವಿತಾ ಕ್ರಿಶ್ಚಿಯನ್. ಯಾವುದೇ ಜಾತಿ ಒಂದು ಹೆಸರು ಗೆಜೆಟ್ ಅಲ್ಲಿದೆ, ಅದು ದೇಶದ ಗೆಜೆಟ್ ಅಲ್ಲಿದೆ, ರಾಜ್ಯದ ಗೆಜೆಟ್ ಅಲ್ಲಿದೆ, ಅದೇ ಅಧಿಕೃತ. ಇದನ್ನ ಯಾರು ಇವರಿಗೆ ಹುಟ್ಟಾಕ್ದವ್ರು ಅಂದ್ರೆ, ಒಂದ್ ಕಡೆ ಮೀಸಲಾತಿ, ಒಂದ್ ಕಡೆ ಆರ್ಥಿಕ ಮತ್ತು ಸಾಮಾಜಿಕ ಏನಿವತ್ತು ಇವರು ಸೆನ್ಸಸ್ ಮಾಡಕ್ಕೆ ಹೊರಟಿದ್ದಾರೆ, ಇದರ ಹೆಸರಿನಲ್ಲಿ ಧರ್ಮಗಳನ್ನ ಒಡೆಯುವಂಥದ್ದು, ಜಾತಿಗಳನ್ನ ಒಡೆಯುವಂಥದ್ದೇ ಇವರ agenda. That is their main agenda, hidden ಅಜೆಂಡಾನೇ ಅದು.
ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲ ಸರ್.
ಹಾ, ಹಾಗಾಗಿ ಇದು ನಿಜವಾಗಿಯೂ ಕೂಡ
ಇನ್ನೆಲ್ಲ
ಬಹುಸಂಖ್ಯಾತ ಹಿಂದೂ ಧರ್ಮದವರ ಮೇಲೆ ಇದು ಪ್ರಹಾರ ಪ್ರಹಾರ ಗದ ಪ್ರಹಾರ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಇವ್ರಿಗೆ ಯಾರು ಇಂಥ ಸಜೆಷನ್ ಕೊಡ್ತಾವ್ರೆ, ಸಲಹೆಗಳು ಕೊಡ್ತಾವ್ರೆ, ದೇವರೇ ಕಾಪಾಡ್ಬೇಕು ಇವ್ರನ್ನ. ಆದ್ರೆ ಯಾವೊಬ್ಬ ಹಿಂದೂ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಯಾವುದೇ ಸಾಮಾನ್ಯ ವ್ಯಕ್ತಿ ಇವ್ರು ತೆಗೆದುಕೊಂಡಂತ ನಿರ್ಣಯಗಳ ಬಗ್ಗೆ ಕಠೋರವಾಗಿ ಅವ್ರ ತೀರ್ಮಾನಗಳು ಮುಂದೆ ಇರ್ತವೆ. ತಾವು ನೋಡಿ, ಸುಮ್ಮನೆ ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಪ್ರತಾಪವನ್ನ ಮುಂದಿನ ಬ್ಯಾಲೆಟ್ಗಳಲ್ಲಿ ತೋರಿಸ್ತಾರೆ.